ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರೋ Mahanati Season 2 ಮೊದಲ ವಾರದಲ್ಲೇ ಸಕ್ಸಸ್ ಕಂಡಿದೆ. 16 ಮಂದಿ ಸ್ಪರ್ಧಿಗಳು ಶೋಗೆ ಆಯ್ಕೆಯಾಗಿದ್ದಾರೆ. ಈ ಸ್ಪರ್ಧಿಗಳ ಮಧ್ಯೆ ಹೆಚ್ಚು ಹೈಲೈಟ್ ಆಗಿದ್ದು ಅಂದ್ರೆ ಚಿಕ್ಕೋಡಿಯ ವರ್ಷ ಡಿಗ್ರಜೆ. ನಟನೆ ಜೊತೆ ಆಕೆಯ ಪಟಪಟ ಮಾತು ಕೂಡ ವೀಕ್ಷಕರಿಗೆ ಸಖತ್ ಇಷ್ಟವಾಗಿದೆ. ಆದ್ರೆ ಈಕೆ ಸಣ್ಣ ವಯಸ್ಸಲ್ಲೇ ಸಾಕಷ್ಟು ಸವಾಲುಗಳನ್ನ ಫೇಸ್ ಮಾಡಿದ್ದಾಳೆ. ಬಾಲ್ಯ ವಿವಾಹದಿಂದ ಪಾರಾಗಲು ಆತ್ಮಹತ್ಯೆಗೂ ಯತ್ನಿಸಿದ್ರು. ಅಷ್ಟೇ ಅಲ್ಲ, ಇಡೀ ಊರಿನ ಕಟ್ಟುಪಾಡುಗಳ ವಿರುದ್ಧ ನಿಂತು ವಿದ್ಯಾಭ್ಯಾಸ ಕೂಡ ಪೂರೈಸಿದ್ರು. ಇದೀಗ ವರ್ಷ ಮಹಾನಟಿ ವೇದಿಕೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಬಗ್ಗೆ ಹೇಳ್ತೀನಿ, ನಾನು ಶ್ವೇತಾ. ನೀವು suddi yaanada subscriber ಆಗೋದಕ್ಕೆ ಮರಿಬೇಡಿ. ನಟಿಯಾಗಬೇಕು ಅಂತ ಕನಸು ಕಂಡವರಿಗೆ ಜೀ ಕನ್ನಡ ವಾಹಿನಿ ಒಂದೊಳ್ಳೆ ವೇದಿಕೆ ಕಲ್ಪಿಸಿಕೊಟ್ಟಿದೆ. ಮಹಾನಟಿ ಶೋ ಪ್ರತಿಭಾವಂತ ಹೆಣ್ಣು ಮಕ್ಕಳಿಗೆ ಉತ್ತಮ ವೇದಿಕೆಯಾಗಿದೆ. Mahanati Season 2 ಈಗಾಗಲೇ ಆರಂಭವಾಗಿದೆ. ಈ ಸೀಸನ್ನ 16 ಸ್ಪರ್ಧಿಗಳಲ್ಲಿ ಚಿಕ್ಕೋಡಿಯ ವರ್ಷ ಡಿಗ್ರಜೆ ಕೂಡ ಒಬ್ರು. ಮೆಗಾ ಆಡಿಷನ್ ನಲ್ಲಿ ಈಕೆ ಬರೆದ ಸ್ಕ್ರಿಪ್ಟ್ ಅನ್ನ ನಟಿಸಿ ತೋರಿಸೋ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ ವರ್ಷ. ಆದ್ರೆ ಈ ವೇದಿಕೆಗೂ ಹತ್ತೋಕು ಮುನ್ನ ವರ್ಷ ಸಾಕಷ್ಟು ಕಷ್ಟಗಳನ್ನ ಫೇಸ್ ಮಾಡಿದ್ದಾರೆ. ಈಕೆಯ ಬದುಕಿನಲ್ಲಿ ಕೆಲ ಕಹಿ ಘಟನೆಗಳು ಕೂಡ ನಡೆದಿದೆ. ಅಂದಹಾಗೆ ವರ್ಷ ಡಿಗ್ರಜೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಇಂಗಳಿ ಎಂಬ ಹಳ್ಳಿಯವರು. ಇಂಜಿನಿಯರಿಂಗ್ ಪದವೀಧರೆಯಾಗಿ ಪ್ರಸ್ತುತ ಜಿಂದಾಲ್ ಕಂಪನಿಯಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಮಹಾನಟಿ ವೇದಿಕೆಯಲ್ಲಿ ಏಕಪಾತ್ರಾಭಿನಯ ಮಾಡಿ ಜಡ್ಜಸ್ ಮನಗೆದ್ದಿದ್ರು. ಗ್ರೀನ್ ಲೈಟ್ ಬೀಳ್ತಿದ್ದಂತೆ ವರ್ಷ ಭಾವುಕರಾದ್ರು. ಬಳಿಕ ತನ್ನ ಜೀವನದ ನೋವಿನ ಕತೆ ಹಾಗೂ ಸ್ಫೂರ್ತಿದಾಯಕ ಕಥೆಯನ್ನ ಎಲ್ಲರ ಮುಂದೆ ಬಿಚ್ಚಿಟ್ಟಿದ್ದಾರೆ. ಹೌದು, ವರ್ಷರದ್ದು ಬಡ ಕುಟುಂಬ. ತಂದೆ ಕೊಲ್ಲಾಪುರದಲ್ಲಿ ಕೊಮ್ಮನಹಳ್ಳಿ ಎಂಬಲ್ಲಿ ಶ್ರೀಮಂತ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಇನ್ನು ಆಕೆ ಅಣ್ಣ ಕೂಡ ಸ್ಕೂಲ್ ಮೆಟ್ಟಿಲು ಹತ್ತಿಲ್ಲ. ಇಡೀ ಊರಲ್ಲಿ ವರ್ಷ ಮಾತ್ರ ಓದಿದ್ದು. SSLC board ಪರೀಕ್ಷೆಯಲ್ಲಿ 98% ಅಂಕ ಗಳಿಸಿದ್ರು. ಬಳಿಕ ಇಂಜಿನಿಯರಿಂಗ್ ಓದಿ ಕೆಲಸ ಪಡ್ಕೊಂಡಿದ್ದಾರೆ. ಇದೀಗ ಈಕೆ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಈಕೆಯ ಸಾಧನೆ ನೋಡಿದ ಹಳ್ಳಿ ಮಂದಿ ಬಳಿಕ ಅವರ ಮಕ್ಕಳನ್ನ ಕೂಡ ವಿದ್ಯಾಭ್ಯಾಸಕ್ಕೆಂದು ಸ್ಕೂಲ್ ಕಾಲೇಜ್ಗೆ ಕಳಿಸ್ತಿದ್ದಾರೆ. ಆದ್ರೆ ಈ ಹಂತ ತಲುಪಲು ವರ್ಷ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಹೌದು, ವರ್ಷ ಜೀವನದಲ್ಲಿ ಆಘಾತಕಾರಿ ಘಟನೆ ನಡೆದಿದೆ. ಇದರಿಂದ ಪಾರಾಗಲು ಆಕೆ ಆತ್ಮಹತ್ಯೆ ದಾರಿ ಕೂಡ ಹಿಡಿದಿದ್ರು. ವರ್ಷಗೆ ಸುಮಾರು 14 ವರ್ಷ ಇದ್ದಾಗ ಆಕೆಯ ಮನೆಯವರು ಮದುವೆ ಮಾಡಿಸಲು ಮುಂದಾಗಿದ್ರು. ಆದ್ರೆ ಆಕೆಗೆ ತಾನು ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋ ಆಸೆ ಕನಸು ಇತ್ತು. ಹೀಗಾಗಿ ಬಾಲ್ಯ ವಿವಾಹದಿಂದ ತಪ್ಪಿಸಿಕೊಳ್ಳಲು ಆಕೆ ಆತ್ಮಹತ್ಯೆಯ ದಾರಿ ಹಿಡಿದ್ರು.
ಇದು ಗೊತ್ತಾಗ್ತಿದ್ದಂತೆ ಆಕೆಯನ್ನ ಮನೆಯವರು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಕೆಲ ದಿನ ಸಾವು ಬದುಕಿನ ಮಧ್ಯೆ ಹೋರಾಡಿದ ವರ್ಷ ಕೊನೆಗೂ ಕಂಟಕದಿಂದ ಪಾರಾಗ್ತಾರೆ. ಅಷ್ಟೇ ಅಲ್ಲ, ಫಿಕ್ಸ್ ಆಗಿದ್ದ ಮದ್ವೆ ಕೂಡ ನಿಂತು ಹೋಗುತ್ತೆ. ಮದ್ವೆ ನಿಲ್ತಿದ್ದಂತೆ ವರ್ಷ ಮತ್ತೆ ಸ್ಕೂಲ್ಗೆ ಹೋಗಲು ಶುರು ಮಾಡ್ತಾರೆ. ಆದ್ರೆ ಮತ್ತೆ ವರ್ಷಾಗೆ ಮನೆಯವರಿಂದ ಪ್ರೆಷರ್ ಬೀಳುತ್ತೆ. SSLCಯಲ್ಲಿ 95% ಮಾರ್ಕ್ಸ್ ತಗೊಂಡ್ರೆ ಮಾತ್ರ ಮುಂದಕ್ಕೆ ಹೋಗ್ತೀಯ, ಇಲ್ಲಾಂದ್ರೆ ನಿಮ್ ಸಹೋದರ ಮಾವನ ಜೊತೆ ಮದ್ವೆ ಮಾಡಿಸ್ತೀನಿ ಅಂತ ಆಕೆಯ ತಾಯಿ ಭಯಪಡಿಸಿದ್ರು. ಇದನ್ನೇ ವರ್ಷ ಸವಾಲಾಗಿ ತೆಗೆದುಕೊಂಡ್ರು. 98% ಅಂಕ ಪಡೆದು ಎಲ್ಲರಿಗೂ ಮಾದರಿಯಾದ್ರು. ಇನ್ನು ಇಂಜಿನಿಯರಿಂಗ್ ಓದುವಾಗ್ಲೂ ಆಕೆ ಹತ್ರ ದುಡ್ಡಿರ್ಲಿಲ್ಲ. ಆಕೆಯ ಗುರುಗಳೊಬ್ರು ಎಜುಕೇಶನ್ಗೆ ಅಂತ 2 ಲಕ್ಷ ರೂಪಾಯಿ ಕೊಟ್ಟು ಸಹಾಯ ಮಾಡ್ತಾರೆ. ಅದಾದ ನಂತರ ಎಜುಕೇಶನ್ ಲೋನ್ ಮಾಡಿ ವಿದ್ಯಾಭ್ಯಾಸ ಮುಂದುವರಿಸ್ತಾರಂತೆ. ಇದೀಗ ವರ್ಷಾಳಿಂದ ಸ್ಫೂರ್ತಿ ಪಡೆದ ಅನೇಕ ಹೆಣ್ಣು ಮಕ್ಕಳು ವಿದ್ಯಾವಂತರಾಗಿದ್ದಾರೆ. ವರ್ಷ ನಿಜಕ್ಕೂ ಗ್ರೇಟ್ ಅಲ್ವಾ? ಎಲ್ಲ ಸೌಕರ್ಯ ಇದ್ದು ತನ್ನಿಂದ ಏನೂ ಆಗಲ್ಲ ಅಂತ ಕೂರುವವರ ಮಧ್ಯೆ ವರ್ಷ ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ. ಈಕೆಯ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.